ಅಪ್ಪ, ಸುಸ್ತಾಗ್ತೈತಪ್ಪ ನನಗಂತೂ. ಯಾಕೋ ಕೈ ಕಾಲೇ ಆಡ್ಸಕ್ಕಾಗ್ತಿಲ್ಲ ಅಪ್ಪ. ಅಮ್ಮ, ನಮ್ಮ ಸೀತಮ್ಮ ಹೆಂಗಿದ್ದಾಳೋ ಏನು, ಒಂದ್ಸಲ ನೋಡಬೇಕು ಅಂತ ಅನಿಸುತ್ತೆ. ಯಾಕೋನ ಮನಸ್ಸೇ ಸರಿಯಿಲ್ಲ. ನನ್ನ ಸಮಯ ಮುಗೀತು ಏನು ಅಂತ ಅನಿಸುತ್ತೆ. ಸದ್ಯ ನಾನು ಸಾಯೋದಕ್ಕೂ ಮುಂಚೆನೇ ನಮ್ಮ ಸೀತಮ್ಮನ ಮದುವೆ ನೋಡಿದ್ನಲ್ಲ, ಅಷ್ಟೇ ಸಾಕು. ಹ್ಞೂ, ಅವ್ರ ಅತ್ತೆ ಒಬ್ಳು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು ನನಗೆ. ಹ್ಞೂ, ಹೋಗಮಕ್ಕೆ ಆಗ್ತಿಲ್ವಲ್ಲಪ್ಪ. ಹೊರಡ್ಕಮ್ಮನ ಇಲ್ಲೇನೆ. ಜಿಲೇಬಿ ಎಲ್ಲಿಗೆ ಹೋದ್ಲೋ ಏನೋ, ಬರ್ಬೇಕಾಯ್ತಲ್ಲ ಇಟ್ಟದ್ಕೆ. ನಮ್ಮ ಶಿವನೂ ಬರಲಿಲ್ಲ. ಹಾಂ ಹಾಂ, ಅಯ್ಯೋ, ಯಾಕೋ ತುಂಬ ಸುಸ್ತಾಗ್ತಿದೆಯಲ್ಲ ಅಮ್ಮ. ಅಯ್ಯೋ ಅಯ್ಯೋ, ಯಾಕೋ ನಾನು ಯಾಕೋ ಹೋಗ್ತೀನೋ ಏನೋ ಅಂತ ಅನ್ಸುತ್ತೆ. ಯಾರೂ ಬರಲಿಲ್ವಲ್ಲಪ್ಪ. ಜಿಲೇಬಿನೂ ನನ್ನ ಮಗನೂ ಇಬ್ಬರಕ್ಕೊಬ್ರು ಬರಲಿಲ್ಲ. ಅಯ್ಯೋ. ಜಿಲೇಬಿ, ಜಿಲೇಬಿ, ಸಿದ್ದಕ್ಕಯ್ಯ, ಸಿದ್ದಕ್ಕಯ್ಯ, ಯಾಕೆ ಹಿಂಗೆ ಮನೆ ಕಂಡಿದ್ಯಾ? ಯಾಕೆ ಸೆನಕ್ಕಿಲ್ವೇ? ಹಾ, ಯಾರು ಯಾರು ಬಂದಿದ್ದು? ಹಾ, ನಾನ್ ಕಣಕ ಸಾವಿತ್ರಿ. ಏ, ಯಾಕೆ ಹುಷಾರಿಲ್ವೇ? ಯಾಕೆ ಮನೆ ಕಂಡಿದ್ಯಾ? ಎಲ್ಗೋದ್ರು ಎಲ್ಲನ? ನಿನ್ ಮೊಮ್ಮಗ, ಮಗ, ಸೊಸೆ ಯಾರು ಇಲ್ಲ. ಯಾಕೆ ನಿನ್ಗೆ ಹುಷಾರಿಲ್ವೇನೋ ಅಂತ ಅನ್ಸುತ್ತೆ. ತುಂಬಾ ಸುಸ್ತಾಗಿರೋ ತರ ಇದೆಯಾ. ಏನಾಯ್ತು ಸಿದ್ದಕ್ಕಯ್ಯ, ಏನಾಯ್ತು? ಹಾ, ಸಾವಿತ್ರಿ, ಸಾವಿತ್ರಿ, ನನ್ನ ಸೊಸೆ ಎಲ್ಗೋ ಹೋಗ್ಯಾಳೆ, ಒಂದಿಟ್ಟು ಕರ್ಕೊಂಬತ್ತೀಯೇನೆ? ನನ್ಗೆ ಯಾಕೋ ಸುಸ್ತಾದಂಗೆ ಆಗ್ತೈತೆ. ಹಾಂ, ಹೌದಾ? ಯಾಕಕ್ಕ, ಏನಾಯ್ತು? ಹಾಂ, ಏನೋ ಗೊತ್ತಿಲ್ಲ ಕಣೆ, ಹಿಂಗೆ ವಯಸ್ಸಾಯ್ತಲ್ಲ, ಅದಕ್ಕೆ ಹಿಂಗೆ ಏನೋ ಸುಸ್ತಾಗ್ತಿರುತ್ತೆ. ನಾನು ಯಾವಾಗಲೂ ಪ್ರಾಣ ಬಿಡಬೇಕಾಗಿತ್ತು, ಆದರೆ ಹೆಂಗೋ ಇಷ್ಟು ದಿನ ಆಗತ್ಲಾಗೆ ಚೆನ್ನಾಗಿದ್ದೆ. ಈಗ ಯಾಕ್ಲೋ ನನ್ನ ಸಮಯ ಮುಗೀತೇನೋ ಅಂತ ಅನಿಸುತ್ತೆ ನನಗೆ. ಹ್ಞೂ, ಅಯ್ಯೋ, ಹಂಗೆಲ್ಲ ಯಾಕಕ್ಕ ಯೋಚನೆ ಮಾಡ್ತೀಯಾ? ಸುಮ್ಮನಿರು. ಪಂಡಿತರನ್ನ ಯಾರನ್ನ ಕರ್ಕೊಂಬಂದು ಔಷಧಿ ಪೌಷ್ಟಿ ಕೊಡಿಸ್ತಾರೆ, ಸನಕಾಗ್ತೀಯಾ ನೀನು. ಅಂಥದ್ದೆಲ್ಲ ನಾ ತಲೆಗೆ ಇಕ್ಕೆಮಕ್ಕೆ ಹೋಗೇ ಹೋಗ್ಬೇಡ. ಹಾಂ, ಸುಮ್ಮನಿರು. ಅಯ್ಯೋ, ಈಗ ಅದು ಬಿಡು, ಹೋಗ್ಲಿ. ನಮ್ಮ ಜಿಲೇಬಿ ಎಲ್ಲಿದ್ದಾಳೆ? ಹೋಗಿ ಒಂದಿಟ್ಟು ಕರ್ಕೊಬತ್ತೀಯಾ? ಇಲ್ಲೇ ಎಲ್ಲ ಹೋಗಿ ಬರ್ತೀನಿ ಅಂತ ಹೋದ್ಲು, ಬರಲಿಲ್ಲ. ಹಾಂ, ಸರಿ ಆಯ್ತಿರು, ಕರ್ಕೊಬತ್ತೀನಿ. ಏನಾಯ್ತಪ್ಪ ಈ ಅಮ್ಮ ಇದ್ಕಿದ್ದಂಗೆನೆ? ಅಯ್ಯೋ ದೇವ್ರೆ, ನಾನು ಬೇರೆ ಚೆನ್ನಾಗಿಲ್ದಾಗ ಬಂದಿದ್ದೀನಿ. ಹಾಂ, ಈ ಜಿಲೇಬಿ ಎಲ್ಲಿಗೆ ಹೋದ್ಲು? ಏನೋ ದೊಡ್ಡದಾಗಿ ನೋಡ್ಕೊಂತಾಳೆ ನನ್ನ ಸೊಸೆ ಜಿಲೇಬಿ ಹಂಗೆ ಹಿಂಗೆ ಅಂತ ಹೇಳ್ತಿದ್ಲಿ ಅಮ್ಮ. ಈಗ ನೋಡಿದ್ರೆ ಚೆನ್ನಾಗಿಲ್ಲ ಅಂತಂದ್ರೂ ಬಿಟ್ಟು ಎಲ್ಗೋ ಹೋಗ್ಯವಳೆ. ಹಾಂ, ಎಮ್ ನೋಡಿದ್ರೆ ಅಲ್ಲೇ ಸಾಯ್ತೀನೇನೋ ಅನ್ನೋ ಥರ ಮಾತಾಡ್ತಾ ಇದ್ದಾಳೆ. ಏನೋಪ್ಪ, ಜಲ್ದಿ ಕರ್ಕೊಬರೋಣ, ಹೆಂಗನಾಗ್ಲಿ. ಹ್ಞೂ, ನಾನು ಬಂದು ನೋಡು ಎಂಥ ಕೆಲಸ ಆಗೋಯ್ತು. ನಾನು ಏನೋ ಜಿಲೇಬಿ ಹತ್ರ ಏನೋ ಮಾತಾಡೋಣ ಅಂತ ಬಂದೆ, ಇಲ್ಲಿ ನೋಡಿದ್ರೆ ಈ ಅಮ್ಮ ಸುಸ್ತು ಅಂತ ಮನೆ ಕಂಡೈತಿ. ಹ್ಞೂ, ಈಗಲೇ ಆಗಲ್ಲ ಅಮ್ಮಂಗೈತಿ. ಮಗಳನ್ ಪಗಳನ್ ನೋಡೋ ಅಂತ ಆಸೆ ನಾನು ಇಟ್ಕೊಂಡೈತೋ ಏನೋ. ಜಿಲೇಬಿ, ಜಿಲೇಬಿ, ಎಲ್ಲಿಗೆ ಹೋದೆ?
ಅಜ್ಜಿ ಅಜ್ಜಿ ಯಾಕಜ್ಜಿ ಹಿಂಗ್ ಮನೆ ಕಂಡಿದ್ಯಾ ಇಲ್ಲಿ? ಏನಾತಜ್ಜಿ? ಅಮ್ಮ ಎಲ್ಲಿಗೆ ಹೋತಜ್ಜಿ? ಪಾಪ ಕರ್ಣ, ಬಾರಪ್ಪ ಬಾ, ಬಾರ ಇಲ್ಲಿ. ಎಲ್ಲಿಗೆ ಹೋಗಿದ್ದೆ? ಬಾ ಕುಕ್ಕ ಬಾ ಇಲ್ಲಿ ನನ್ನ ಮಗ್ಳಕ್ಕೆ. ಹಾಂ, ಯಾಕಜ್ಜಿ ಏನಾಗೈತೆ ನಿನಗೆ? ಹಾ, ಯಾಕೆ ಚೆನ್ನಾಗಿಲ್ವೇನಜ್ಜಿ? ಚೆನ್ನಾಗಿದ್ದೀನಪ್ಪ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿರು. ಹಾಂ, ನಂದೇನು ಬಿಡು, ಇವತ್ತ ನಾಳೆಕ ಹೋಗಂಗ ಇದ್ದೀನಿ. ನೀನು ಚೆನ್ನಾಗಿರಪ್ಪ. ಹಾಂ. ಅತ್ತೆ ಅತ್ತೆ ಏನಾಯ್ತತ್ತೆ? ಏನಾಯ್ತು ಕರ್ಣ? ಏನಾಯ್ತು ನಿಮ್ಮಜ್ಜಿಗೆ? ಏನು ಇಲ್ಲಮ್ಮ, ಅಜ್ಜಿ ಯಾಕನ ಚೆನ್ನಾಗಿಲ್ಲ ಅಂತ ಮನೆ ಕಂಡೈತೆ. ಹಾ, ನೀನೇ ಕೇಳು, ಏನೇನೋ ಹೇಳ್ತಾ ಐತೆ ಅಜ್ಜಿ. ನೋಡೆ ಜಿಲೇಬಿ, ಯಾಕೋ ನಿಮ್ಮ ಅತ್ತೆ ಪಾಪ ತೀರಾ ಸುಸ್ತಾಗಿರೋ ಥರ ಐತೆ. ಎಲ್ಲಿ ಶಿವಣ್ಣ ಇಲ್ವೇ? ಅವ್ರು ಎಲ್ಗೂ ಹೋಗವ್ರೆ, ಕೆಲ್ಸಕ್ಕೆ ಇನ್ನ ಬಂದಿಲ್ಲ, ಈಗ್ಲಾಗ್ಲೂ ಬರ್ತಾರೆ ಅನ್ಸುತ್ತೆ. ಅತ್ತೆ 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 ಏನಾಯ್ತತ್ತೆ? ಏನಾಗ್ತಿದೆ? ಹಾ, ಏನಾಗ್ತಿದೆ ಅತ್ತೆ? ಅತ್ತೆ ಅತ್ತೆ, ಅಯ್ಯೋ ದೇವ್ರೆ, ಯಾಕೋ ಮಾತಾಡ್ತಾನೆ ಇಲ್ಲ. ಅತ್ತೆ ಅತ್ತೆ ಅತ್ತೆ. ಆ ಜಿಲೇಬಿ ಜಿಲೇಬಿ ಬಂದೇನಮ್ಮ? ಅಬ್ಬಾ, ಸದ್ಯ ಮಾತಾಡಿದ್ರಲ್ಲ. ಏನಾಯ್ತತ್ತೆ? ಯಾಕೆ ನಾನು ಮಾತಾಡ್ತಾ ಇದ್ದೀನಿ ಕೇಳಿಸ್ತಾ ಇಲ್ವಾ ಅವಾಗಿಂದನ? ಏನಾಯ್ತು? ಹಾ, ಎಲ್ಲಿ ನಿಮ್ಮ ಮಗ ಬರ್ತಾರೆ ಇವಾಗ ಈಗ್ಲಾಗ್ಲನ ಪಂಡಿತರನ್ನ ಕರ್ಕೊಂಡ್ ಬರ್ತಾರೆ. ಏನಾಯ್ತು? ಅಯ್ಯೋ ಪಂಡಿತರು ಬೇಡ, ಏನೂ ಬೇಡ, ಸಾಕು. ನಮ್ಮ ಸೀತಮ್ಮನ ಕರ್ಸಮ್ಮ, ಯಾಕೋ ನೋಡ್ಬೇಕು ಅನ್ಸುತ್ತೆ. ಹ್ಮ್ ಸೀತನ್ ನೋಡ್ಬೇಕು ಅನ್ಸುತ್ತಾ? ಅತ್ತೆ ಯಾಕತ್ತೆ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ? ಏನು ಇಲ್ಲ ಕಣಮ್ಮ, ಯಾಕೋ ನನಗೆ ಸೀತನ್ ನೋಡ್ಬೇಕು ಅನ್ಸುತ್ತೆ. ನಾನು ಎಷ್ಟು ದಿನ ಇರ್ತೀನೋ ಇಲ್ವೋ ಗೊತ್ತಿಲ್ಲ, ಇವತ್ತೋ ನಾಳೆಕೋ ಅನ್ನಿಸ್ತೈತೆ. ಯಾಕ ನನ್ನ ಮಗಳನ್ನ ನೋಡಿ ಮಾತಾಡಿಸಿ ಸಮಾಧಾನ ಆಗುತ್ತೆ ನನಗೊಂದು ಸ್ವಲ್ಪ ಮಾತಾಡ್ಸಿದ್ರೆ ಅಂತಾನ. ಬೇಗ ಕರ್ಸಮ್ಮ, ಹೇಳ್ ಕಳ್ಸು, ಬರಲಿ, ನಾಳೆಕ್ಕೆ ಬರಲಿ, ಇಲ್ಲ ಇವತ್ತಾದ್ರೂ ಬರಲಿ ಅವಳು. ಹಾಂ. ಅಯ್ಯೋ ದೇವ್ರಿ, ಇದೇನಾಯ್ತು ನಮ್ಮ ಅತ್ತಿಗೆ? ಅತ್ತೆ ನಾನೇ ಹೋಗಿ ಪಂಡಿತರನ್ನ ಕರ್ಕೊಬತ್ತೀನಿ ಇರ್ರಿ. ಹಾ, ಸ್ವಲ್ಪ ಹೊತ್ತು ಇಲ್ಲೇ ಇರ್ರಿ. ಇದೇನಾಯ್ತಪ್ಪ ಈ ಅತ್ತಿಗೆ? ಸಾವಿತ್ರಕ್ಕ ಸಾವಿತ್ರಕ್ಕ ಏನ್ ಮಾಡ್ಲಿ ಈಗ? ನಮ್ಮ ಅತ್ತೆ ಯಾಕೋ ಒಂಥರ ವಿಚಿತ್ರವಾಗಿ ಮಾತಾಡ್ತಾ ಇದ್ದಾರೆ. ಹಾ, ಎಂದೂ ಈ ತರ ಆಗಿರ್ಲಿಲ್ಲ. ಅಯ್ಯೋ, ನಿಮ್ಮ ಅತ್ತಿಗೆ ವಯಸ್ಸಾಯ್ತಲ್ವಾ, ಎಲ್ಲೋ ಸಾಯೋ ಸೂಚನೆ ಇರ್ಬೇಕೇನೋ ಕಣೆ ಜಿಲೇಬಿ. ಹಾ, ಸಾಯಕ್ ಮುಂಚೆ ಮಗಳು ನೋಡ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಬಿಡು, ಪಂಡಿತ್ರನ್ ಗಿಂಡಿತ್ರನ್ ಯಾಕೆ ಕರೆಸ್ತೀಯಾ? ಅವರು ಅವ್ರ ಆಸೆ ಏನಾಯ್ತು ಅದನ್ನ ನೆರವೇರಿಸ್ರಿ. ಹಾ, ನಿನ್ ಗಂಡ ಬಂದ್ರೆ ಹೋಗಿ ಸೀತನ ಕರ್ಕೊಂಬರಕ್ಕೆ ಕಳ್ಸು. ಹಾ, ಹೋಗಿ ಕರ್ಕೊಂಬರ್ಲಿ, ಮಗಳು ನಾನು ನೋಡ್ಬೇಕು ಅಂತ ಆಸೆ ಇಟ್ಕೊಂಡೈತಿ ಅನ್ಸುತ್ತೆ ಅಜ್ಜಿ. ಹಾ, ಇದೇನಕ್ಕ ಹಿಂಗೆ ಹೇಳ್ತಾ ಇದ್ಯಾ? ಹಾ, ನನಗೆ ಯಾಕೋ ಭಯವಾಗ್ತೈತಿ. ಅಯ್ಯೋ, ನಾನು ಹೇಳಿದ್ರಾಗೆ ತಪ್ಪೇನೇ ಐತೆ ಜಿಲೇಬಿ. ಅಯ್ಯೋ, ವಯಸ್ಸಾತಲ್ಲ ಬಿಡು, ಅದ್ರಾಗ ಏನೈತಿ. ಅಯ್ಯ, ನಿನ್ ಗಂಡ ಬಂದ್ರೆ ಕಳ್ಸು, ಹೋಗಿ ಸೀತನ್ ಕರ್ಕೊಬರ್ಲಿ. ಸೀತನ್ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿರ್ಬೇಕು ನಿಮ್ಮ ಅತ್ತೆ. ಹಾ, ಪಾಪ ಕೊನೆ ಆಸೆನ ನೆರವೇರಿಸ್ರಿ ಸಾಯಕ್ಕೂ ಮುಂಚೆ. ಹಾ, ಹಂಗಂತೀಯ? ಇದೇನಕ್ಕ ಇಷ್ಟೊಂದು ನಿಷ್ಠುರವಾಗಿ ಹೇಳ್ತಾ ಇದ್ಯಾ? ಅಂದ್ರೆ ನಮ್ಮ ಅತ್ತೆ ನಿಜವಾಗ್ಲೂ ಸಾಯ್ತೈತೆ ಅಂತ ಹೇಳ್ತಿದ್ಯಾ?
ಸಾಯುತ್ತೋ ಬಿಡುತ್ತೋ ಒಟ್ನಲ್ಲಿ ಮಗಳನ್ನ ನೋಡ್ಬೇಕು ಅಂತ ಆಸೆ ಕಣೈತಲ್ಲ, ಅದಕ್ಕೆ ಹೇಳ್ದಮ್ಮ. ಆಮೇಲೆ ನನ್ನ ಮೇಲೇನು ಇದು ಮಾಡಕ್ ಹೋಗ್ಬೇಡ, ಏನೋ ಇರೋ ವಿಷಯ ನಾನು ಹೇಳ್ದೆ. ಸಾಯ್ಬೇಕಾದ್ರೆ ಅಂತೆ ಹಿಂಗೆಲ್ಲ ಆಸೆ ಪಡೋದು, ಮಗಳನ್ನ ನೋಡ್ಬೇಕು, ಮೊಮ್ಮಕ್ಳು ನೋಡ್ಬೇಕು, ಅವ್ರು ನೋಡ್ಬೇಕು, ಇವ್ರು ನೋಡ್ಬೇಕು ಅಂತಾನ. ಹಾ, ಅದನ್ನೇ ಹೇಳ್ದೆ ಅಷ್ಟೇನೆ. ಆಮೇಲೆ ನೀನ್ ನನ್ನ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಮ್ಮ. ಓ, ಇಲ್ಲ ಬಿಡಕ್ಕ, ನೀನ್ ಯಾಕೆ ತಪ್ಪು ತಿಳ್ಕೊಂಬ್ಲಿ, ಇರೋದಿದ್ದಂಗೆ ಹೇಳ್ತಾ ಇದ್ಯಾ, ನಾನೇನ್ ನಿನ್ ಮೇಲೆ ಬೇಜಾರ್ ಮಾಡ್ಕೊಂಬಲ್ಲ. ಹಾ.
ಜಿಲೇಬಿ ಜಿಲೇಬಿ, ಯಾಕೆ ಏನಾಯ್ತು? ಹಾಂ
ರೀ, ಅತ್ತೆಗೆ ತುಂಬಾ ಹುಷಾರಿಲ್ಲ ಕಣ್ರಿ, ಸುಸ್ತಾಗಿದ್ದಾರೆ. ಅವ್ರಿಗೆ ಮೈ ಮೇಲೆ ಜ್ಞಾನನೇ ಇಲ್ಲ, ಮಾತಾಡ್ತಿರೋ ಸರಿಯಾಗಿ ಜಲ್ದಿ ಮಾತಾಡ್ತಾನೆ ಇಲ್ಲ. ಸೀತನ್ ನೋಡ್ಬೇಕು, ಕರ್ಸ್ರಿ ಸೀತನ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸಾವಿತ್ರಕ್ಕ ಅಯ್ಯೋ ಕೊನೆ ಆಸೆ ಇರ್ಬೋದೇನೋ, ಸೀತನ ಕರ್ಕೊಂಬರ್ರಿ ಅಂತನ ಹೇಳ್ತಾ ಇದ್ದಾರೆ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಣ್ರಿ. ಬನ್ರಿ ನೋಡ್ ಬರ್ರಿ, ಮಾತಾಡ್ಸ್ಬರ್ರಿ.
ಹಾಂ ಹೌದಾ? ಅಷ್ಟೊಂದು ಸೀರಿಯಸ್ ಆಗೈತಾ ನಮ್ಮಮ್ಮಗೆ? ಏನಾಯ್ತು ಜಿಲೇಬಿ, ಏನಾಯ್ತು? ಹಾಂ, ಯಾಕೆ ಹಿಂಗಾಯ್ತು?
ಅಯ್ಯೋ ಶಿವಣ್ಣ, ಅಂತ ಗಾಬರಿ ಆಗಂತದ್ದು ಏನು ಇಲ್ಲ, ವಯಸ್ಸಾಯ್ತಲ್ವಾ, ಪಾಪ ಮೂಳೆ ಎಲ್ಲನ ಸೌದಿರ್ಬೇಕೇನೋ, ಸುಸ್ತಾಗುತ್ತೆ ಅಂತ ಹೇಳಿ ಮನೆ ಕಂಡೈತಿ. ಹಾ, ಇನ್ನೇನ್ ಬಿಡು, ಏನ್ ನೀನ್ ಯಾಕೆ ಗಾಬರಿ ಆಗ್ತೀಯ? ಬಾ ಮಾತಾಡ್ಸ್ ಬಾ, ಮುಂದ್ ಕೂತ್ಕೊಂಡು ಮಾತಾಡ್ಸಿ ಸೀತನ ಕರ್ಕೊಂಬರೋಗೋ ನೋಡ್ಬೇಕು ಅಂತ ಹೇಳ್ತೈತಿ ಅಂತೆ. ಅದಕ್ಕೆ ಹೋಗಿ ಕರ್ಕೊಂಬ, ಮಾತಾಡ್ಸಿ ಹೋಗಿ, ಈಗ್ಲೇ ಹೋಗಿ ಕರ್ಕೊಂಬ. ಹಾ.
ಹೌದಾ, ಸರಿ ಸರಿ ಆಯಿತು, ಒಂದ್ಸಲ ಮಾತಾಡಿಸ್ತೀನಿ ಇರು ನಾನು. ಹ್ಞೂ. ಅಮ್ಮ ಅಮ್ಮ ಅಮ್ಮ, ಏನಾಯ್ತಮ್ಮ? ಅಮ್ಮ,
ಹಾ ಹಾ
ನಾನು ಕಣಮ್ಮ ಶಿವ, ಶಿವ ಕಣಮ್ಮ, ಏನಾಯ್ತು? ಏನಾಗ್ತಿದೆ ನಿನಗೆ? ಪಂಡಿತ್ರನ್ನ ಕರ್ಕೊಂಬರ್ಲಾ?
ಅಯ್ಯೋ ಶಿವ ಶಿವ, ಸೀತಾ, ಸೀತನ್ ಕರ್ಕೊಂಬಾರೋ, ಸೀತನ್ ನೋಡ್ಬೇಕು ಅನ್ನಿಸ್ತೈತೆ ನನ್ಗೆ ಯಾಕನ. ಹಾ, ಮಾತಾಡಕ್ಕೂ ಆಗ್ತಿಲ್ಲ, ಯಾಕ ಕಣ್ಣೆಲ್ಲ ಮಂಜು ಮಂಜಾದಂಗೆ ಆಗ್ತೈತಿ. ಹಾಂ, ನಮ್ಮ ಸೀತಮ್ಮನ್ ನೋಡ್ಬೇಕು ಅನ್ನಿಸ್ತೈತೆ ಕಣೋ ಶಿವ.
ಆಯ್ತಮ್ಮ, ಕರ್ಕೊಂಬರ್ತೀನಿ, ನೀನೇನು ಆಯಾಸ ಮಾಡ್ಕೊಂಬಕ್ ಹೋಗ್ಬೇಡ. ನೀನು ಯಾಕೆ ಚಿಂತೆ ಮಾಡ್ತೀಯ ಹೇಳು? ಹಾಂ, ಪಂಡಿತರು ನಾ ಕಳಿಸ್ತೀನಿ, ಏನಾದರೂ ಬಂದು ಔಷಧಿ ಗಿಷ್ಟಿ ಏನಾನ ಕೊಡ್ತಾರೇನೋ. ಹಾಂ, ನೀನೇನು ಎದ್ರಕಮಕ್ ಹೋಗ್ಬೇಡ, ಸೀತನ್ಗೆ ಏನೂ ಆಗಲ್ಲ, ಚೆನ್ನಾಗಿದ್ದಾಳೆ, ನಾವು ಚೆನ್ನಾಗಿದ್ದೀವಿ, ನಿನ್ನ ಮೊಮ್ಮಗನೂ ಚೆನ್ನಾಗಿದ್ದಾನೆ, ಎಲ್ಲರೂ ಚೆನ್ನಾಗಿದ್ದೀವಿ, ನೀನು ಚೆನ್ನಾಗಾಗ್ತೀಯಾ, ಏನು ಧೈರ್ಯ ಕಳ್ಕೊಬೇಡ ಕಣಮ್ಮ, ನಾನಿದ್ದೀನಿ. ಹಾಂ
ಹೌದತ್ತೆ, ನಾವೆಲ್ಲರೂ ಇದ್ದೀವಿ, ನಿಮ್ಮನ್ನ ಉಳಿಸ್ಕೊಂತೀವಿ, ನೀವು ಸಾಯಕ್ ನಾವು ಬಿಡಲ್ಲ, ನಮ್ಮನ್ ಬಿಟ್ಟು ಹೋಗ್ಬೇಡಿ ಅತ್ತೆ. ನಾವು ಕಷ್ಟ ಕಾಲದಾಗಿದ್ದಾಗ ನಮ್ಮನ್ನ ಕೈ ಹಿಡಿದು ನಡೆಸಿದೀರಾ, ಈಗ ನಿಮಗೆ ಕಷ್ಟ ಬಂತು ಅಂತ ನಾವು ಸುಮ್ಮನಾಗ್ತೀವಾ ರೀ? ಹೋಗಿ ಪಂಡಿತರನ್ನ ಕಳಿಸ್ರಿ, ಕಳಿಸಿ ಹಂಗೆ ನೀವು ಸೀತನ್ ಸೀತಾರೂರ್ಗೆ ಹೋಗಿ ಸೀತನ್ ಕರ್ಕೊಬರ್ರಿ, ನಾನು ಅತ್ತೆ ನಂಗೆ ನೋಡ್ಕೊಂತಾ ಇರ್ತೀನಿ, ಹೋಗಿ ಬೇಗ. ಶಿವ ಶಿವ, ನಮ್ಮ ಸೀತಮ್ಮನ್ ಚೆನ್ನಾಗಿ ನೋಡ್ಕೊಳಪ್ಪ, ಚೆನ್ನಾಗಿ ನೋಡ್ಕೇಳೋ, ಚೆನ್ನಾಗಿ ನೋಡ್ಕೆ. ತವ್ರ ಮನೆಗೆ ಕರೆದು ಕಳಿಸಿ, ಕಷ್ಟ ಸುಖ ವಿಚಾರಿಸ್ಕ ಗಂಡನ ಮನೆಗೆ. ಏನಾನ ಕಷ್ಟ ಬಂದರೆ ಕರ್ಕೊಂಬಂದು ಒಂದೆರಡು ದಿವಸ ಇಕ್ಕ. ಹಾಂ, ಅವಳು ಚೆನ್ನಾಗಿ ನೋಡ್ಕೇಳಪ್ಪ.
ಆಯ್ತಮ್ಮ, ಚೆನ್ನಾಗಿ ನೋಡ್ಕೊಂತೀನಿ, ಅವಳ ಬಗ್ಗೆ ನೀನೇನು ಚಿಂತೆ ಮಾಡಬೇಡ, ಆರಾಮಾಗಿರು. ನಾನು ಪಂಡಿತ್ರನ್ನ ಕಳಿಸ್ತೀನಿ, ಏನಾನ ಔಷಧಿ ಕಳಿಸ್ತಾರೆ ಕೊಡ್ತಾರೆ, ಬಂದು ನೋಡ್ಬಿಟ್ಟು ನಾನು ಹೋಗಿ ಸೀತನ್ ಕರ್ಕೊಬತ್ತೀನಿ. ನೀನೇನು ಚಿಂತೆ ಇಕ್ಕಮಕ್ಕೆ ಹೋಗ್ಬೇಡ ಸೀತನ ಬಗ್ಗೆ. ಹಾಂ, ನನ್ನ ಬಗ್ಗೆ ಆಗಲಿ ಸೀತನ ಬಗ್ಗೆ ಆಗಲಿ ಯಾರ ಬಗ್ಗೆನೂ ಚಿಂತೆ ಮಾಡಬೇಡ. ಸೀತನೂ ಚೆನ್ನಾಗಿರ್ತಾಳೆ, ಅವ್ರ ಗಂಡನ ಮನೆಗೆ ಗಂಡನೂ ಒಳ್ಳೆಯವನು, ಎಲ್ಲರೂ ಒಳ್ಳೆಯವರಲ್ಲಿ, ಅವ್ರ ಅತ್ತೆನೂ ಚೆನ್ನಾಗಿ ನೋಡ್ಕೊಂತಾರಂತೆ ಇವಾಗ. ಹಾಂ, ಅದನ್ನು ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಚೆನ್ನಾಗಿರ್ತಾಳೆ. ನಾನು ಬರ್ತೀನಿ ಇರು. ಹಾಂ
ಹಾಂ, ಸರಿ ಕಣೋ ಶಿವ.
ಜಿಲೇಬಿ ಜಿಲೇಬಿ, ನಾನು ಪಂಡಿತ್ರನ್ನ ಕಳಿಸ್ತೀನಿ, ಅವ್ರು ಬಂದರೆ ಏನೋ ನೋಡಿ ಔಷಧಿ ಗಿಷಧಿ ಕೊಡ್ತಾರೆ ನೋಡ್ಕೊ. ನಾನು ಹೋಗಿ ಸೀತನ್ ಕರ್ಕೊಬರ್ತೀನಿ ಬೇಗ ಹಂಗೇನೆ. ಹಾಂ.
ಸರಿ ಆಯ್ತು, ಜಲ್ದಿ ಬರ್ರಿ ಹೋಗಿ.
ಸಾವಿತ್ರಕ್ಕ, ಅಯ್ಯೋ ನನಗಂತೂ ಭಯವಾಗ್ತೈತಿ, ಏನಾಗುತ್ತೋ ಏನೋ ಅಂತ. ಏನೂ ಆಗಲ್ಲ, ನೀರ್ಗೀರು ಏನಾರು ಬೇಕೇನೋ ಕುಡ್ಸು ತಗೊಂಬಂದು. ಹಾ, ಒಂದಿಷ್ಟು ಹಾಲು ಕಾಯಿಸಿ ಆರ್ಸಿ ಕುಡ್ಸು. ಹಾ ಸರಿ, ನಾನು ಬರ್ತೀನಮ್ಮ. ಸರಿ ಆಯ್ತು ಕಣಕ್ಕ, ಹಂಗೆ ಮಾಡ್ತೀನಿ, ಹೋಗು. ಕಣ್ಣ ಕಣ್ಣ ನಿಮ್ಮ ಅಜ್ಜಿ ತಾಗಿ ಕೂಕೊಂಡಿರಪ್ಪ, ಒಂದ್ ಸ್ವಲ್ಪನ ಹಾಲು ಕಾಸ್ಕೊ ಬರ್ತೀನಿ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.